Audio Jungle.
ನಾವು ಕಿತ್ತೂರು ನಾಡು ಬೈಲಹೊಂಗಲ ತಾಲೂಕಿನ ರೈತ ಜನತೆ ಮಾತಾಡೋದು. ಬೈಲಹೊಂಗಲ ತಾಲೂಕಿನ ಗರ್ಜೂರು ಗ್ರಾಮದೊಳಗೆ ಸುಮಾರು ದಿನಗಳಿಂದ ಕಳಪೆ ಪ್ರಮಾಣದ ವಿದ್ಯುತ್ ಪೂರೈಕೆಯಾಗಿ ರೈತರು ಪಂಪ್ಸೆಟ್ ಎಲ್ಲ ಸುಡತಾವು, ಟಿ ಸಿಗಳು ಟ್ರಾನ್ಸ್ಫರ್ಗಳು ಹೋಗತ್ತಾವು. ಇದು ಯಾರು ತಪ್ಪತ್ತಪ್ಪ ಅಂತ ಕರ ವಿಚಾರ ಮಾಡಿದ್ರೆ ಕೆ ಇ ಬಿ ಆಫೀಸರು ನಲ್ವತ್ತು ಎಚ್ ಪಿ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಆರ್ ಆರ್ ನಂಬರ್ ಅದಾವು, ಎಲ್ಲ ಐತೆ. ನಲ್ವತ್ತು ಎಚ್ ಪಿ ಸ್ಯಾಂಕ್ಷನ್ ಇದ್ದು ಟಿ ಸಿಗೆ ಇಪ್ಪತ್ತೈದು ಟಿ ಸಿ ಕೊಟ್ಟಿದ್ದಾರೆ. ಇಪ್ಪತ್ತೈದು ಟಿ ಸಿ ಟಿ ಸಿ ಮೇಲೆ ಮೇಲೆ ಟಿ ಸಿನೂ ಹೋಗತಿ. ಆನಂತರ ರೈತರು ವಿದ್ಯುತ್ ಕಡಿಮೆ ಆಗಿ ರೈತರ ಮೋಟ್ರುಗಳೆಲ್ಲ ಮೇಲೆ ಮೇಲೆ ಸುಡ್ತಾವೆ. ಒಮ್ಮೆ ಮೋಟ್ರು ಸುಟ್ರೆ ಕನಿಷ್ಠ ರೈತಗೆ ಎಂಟು ಸಾವಿರ ಒಂಬತ್ತು ಸಾವಿರ ಖರ್ಚು ಬರ್ತೈತಿ. ಖರ್ಚು ಬರೋದು ಏನೇ ಇರಲಿ, ಒಮ್ಮೆ ಬಿಟ್ಟು ಎರಡು ಸಾವಿರ ಮೋಟ್ರು ಸುಟ್ಟರೆ ರೈತರು ಮಾಡ್ಕೊಳಕತ್ತಿದ್ದಾರೆ. ಆದ್ರೆ ಕರೆಂಟ್ ಇಲ್ಲಪ್ಪ ಅಂದ್ರೆ ಬ್ಯಾಸಿಗೆ ದಿನದೊಳಗೆ ಲಕ್ಷಾಂತರ ಬೆಲೆ ಬಾಳುವ ಬಡವರ ಬಡವ ರೈತರ ಬೆಳೆ ಹಾನಿ ಆಗತೈತಿ. ಈಗ ಎಂಟು ದಿವಸ ಆತು ನಾವು ಹೇಳಕತ್ತಿ ಕೆ ಬಿ ಅವ್ರಿಗೆ, ಟಿ ಸಿ ಸುಟ್ಟತ್ರಿ, ಇದು ಇಪ್ಪತ್ತೈದು ಟಿ ಸಿ ನಿಂದ್ರಂಗಿಲ್ಲ, ನಮ್ಗೆ ಅರವತ್ತ್ಮೂರು ಟಿ ಸಿ ಕೊಡ್ರಿ, ಇದನ್ನ ಸೋರಿ ರೈತರ ಪೀಕ್ ಬದುಕಿಸ್ರಿ, ಏಪ್ರಿಲ್ ಮೇದಾಗ ಎರಡು ದಿವಸ ಎರಡು ತಿಂಗಳು ನಮ್ಗೆ ಸಮರ್ಪಕವಾದ ಕರೆಂಟ್ ಕೊಡ್ರಿ, ರೈತರನ್ನ ಉಳಿಸ್ರಿ ಅಂತ ಹೇಳ್ತೇವೆ. ಈಗ ಸುಮಾರು ಒಂದು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿದ ಸಣ್ಣ ಸಣ್ಣ ರೈತರ ಪೀಕ್ ಹಾಳಾಗೈತಿ. ಇನ್ನೂ ಅದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿದ ಬೆಳೆ ಹಾಳಾಗುವಂಥ ಸನ್ನಿವೇಶ ಐತಿ. ಈ ಸದ್ಯ ಶೀಘ್ರದೊಳಗೆ ಅರವತ್ತ್ಮೂರು ಟಿ ಸಿ ಕೊಟ್ಟರೆ ರೈತರ ಪ್ರಾಬ್ಲಮ್ ಸಾಲ್ವ್ ಆಕತಿ. ಈಗ ನಾವು ರೈತರಿಗೆ ರೈತರ ಪರವಾಗಿ ಬಂದ ಆಫೀಸರ್ ಭೇಟಿ ಆದ್ವಿ ಇವತ್ತು. ಎ ಡಬ್ಲ್ಯೂ ಅವ್ರಿಗೆ ಭೇಟಿ ಆದ್ವು, ಬೈಲಹೊಂಗಲ ಜೆ ಎ ಅವ್ರಿಗೆ ಭೇಟಿ ಆದವು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭೇಟಿ ಆದವು. ಅವ್ರು ಇನ್ನೂ ಪೇಪರ್ಸ್ ಓಡ್ಸಾಡೋದು ವ್ಯವಸ್ಥೆ ಅದಾರ. ಅವರ ಕೊಟ್ಟಿದ್ದಾರೆ ಪೇಪರ್ ಬರ್ದ, ಇದು ಆರ್ ಆರ್ ನಂಬರ್ ಇಷ್ಟು ಐತಿ, ಇದು ಇದು ಇಷ್ಟು ಎಚ್ ಪಿ ಮೋಟ್ರ್ ಐತಿ ಅಂತ ಕರೆಗ ಎಂಟು ಎಚ್ ಪಿ ಎಂಟು ಎಂಟು ಮೋಟ್ರದ್ದು ಬರ್ಕೊಟ್ಟಿದ್ದಾರೆ ಅವರು. ಇಲ್ಲೆಲ್ಲ ಪೇಪರ್ಸ್ ಅದಾವ. ಲೋಡ್ ಆಗೈತೆ ಅಂತಾರೆ. ಮತ್ತೊಂದು ನೂರು ಟಿ ಸಿ ಐತ್ರಿ ಅಂತಾರೆ. ನೂರು ಟಿ ಸಿ ಇಪ್ಪತ್ತೈದು ಟಿ ಸಿ ಮುಂದೆ ಒಂದು ಇಪ್ಪತ್ತೇಳು ಕಂಬದ ಮುಂದೆ ಐತಿ. ಅಲ್ಲಿ ಮಟ್ಟ ಸರ್ವಿಸ್ ರೈತರು ಹೆಂಗೆ ಹಾಕ್ಬೇಕು? ಇಪ್ಪತ್ತೇಳು ಕಂಬದ ಮುಂದಿದ್ದು ನೂರು ಟಿ ಸಿ ಇವ್ರಿಗೆ ಎಲ್ಲರಿಗೂ ಏನು ಸಂಬಂಧ ಬರ್ತೈತಿ? ಇಪ್ಪತ್ತೇಳು ಟಿ ಸಿ ಇಪ್ಪತ್ತೇಳು ಕಂಬದ ಮುಂದೆ ಹಚ್ಚಿ ಟಿ ಸಿ ಇದ್ದಿದ್ದು ನೂರದು ಇಪ್ಪತ್ತೈದು ಇಪ್ಪತ್ತೈದು ಟಿ ಸಿ ಇಲ್ಲಿದ್ದಿದ್ದ. ಇದಕ್ಕೆ ನಲವತ್ತು ಎಚ್ ಪಿದು ಕರೆಂಟ ಸರಬರಾಜು ಆಗ್ಬೇಕು. ಎರಡು ನೂರು, ಎರಡು ನೂರ ನಲವತ್ತು, ಎರಡು ನೂರ ಮೂವತ್ತು, ಎರಡು ನೂರು ವಿದ್ಯುತ್ ಬರ್ತೈತಿ. ಸುಮಾರು ಸರಿ ರೈತರು ಟಿ ಸಿ ಬೋರ್ಗಳು ಸುಟ್ಟಿದಾವು, ರೈತರು ಭಾಳ ಭಾಳ ಹಾನಿ ಒಳಗದಾರು. ಶೀಘ್ರದೊಳಗೆ ಕೆ ಇ ಬಿ ಅವರು, ನಾವು ಕರ್ನಾಟಕ ರಾಜ್ಯ ಸ್ವಾಭಿಮಾನಿ ರೈತ ಸಂಘದ ಪರವಾಗಿ ಹೇಳಕತ್ತೇವೆ, ಕೆ ಇ ಬಿ ಅವ್ರಿಗೆ ಮನವಿ ಮಾಡ್ಕೊಳತ್ತೇವು. ಶೀಘ್ರದೊಳಗೆ ಇವತ್ತಿಂದ್ರೆ ಇವತ್ತು, ನಾಳೆ ಅಂದ್ರೆ ನಾಳೆ ಅರವತ್ತ್ಮೂರು ಟಿ ಸಿ ಗರ್ಜೂರು ಕೊಡ್ಬೇಕು. ಸಿದ್ದಪ್ಪ ಸಂಗಪ್ಪ ಸಣ್ಣಪ್ಪನವರು ಅವ್ರ ಹೆಸರಲ್ಲಿ ಟಿ ಸಿ ಐತಿ, ಅದಕ್ಕೆ ಇಪ್ಪತ್ತೈದು ಟಿ ಸಿ ಅದು, ಅದಕ್ಕೆ ನಲವತ್ತು ಎಚ್ ಪಿ ಸ್ಯಾಂಕ್ಷನ್ ಐತಿ, ಅದಕ್ಕೆ ಅರವತ್ತು ಟಿ ಸಿ ಬೇಕಾಗೈತಿ. ಕೆ ಬಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ಮನವಿ ಮಾಡ್ಕೋತೇವು, ಎ ಡಬ್ಲ್ಯೂ ಅವ್ರಿಗೆ ಮನವಿ ಮಾಡ್ಕೋತೇವು, ಜೆ ಅವ್ರಿಗೆ ಮನವಿ ಮಾಡ್ಕೋತೇವು. ಪೇಪರ್ಸ್ ನಿಮ್ಮ ಆಫೀಸ್ಗೆ ಬಂದಾವ, ಆ ಪೇಪರ್ಸ್ ನೋಡ್ರಿ. ನಾಳೆದು ನಾಳೆ ಅಲ್ಲಿ ಅರವತ್ತ್ಮೂರು ಟಿ ಸಿ ಕೊಡ್ರಿ. ಇಲ್ಲಪ್ಪ ಅಂದ್ರೆ ರೈತರ ಸಾಮೂಹಿಕ ಸ್ಟ್ರೈಕ್ ಮಾಡಿ ನಾವು ಇವತ್ತು ಸಹಾಯಕ್ಕೂ ಕಟ್ಟಿದ್ದೇವೆ. ಅಲ್ಲಿ ನಮ್ಮ ಪೀಕಲ್ ಓದ್ಕೊಂಡು ನಾವು ಯಾಕೆ ಬದುಕಬೇಕು? ನಿಮಗೆ ಸರ್ಕಾರ ರೊಕ್ಕ ಕೊಡ್ತೈತಿ, ಇಲ್ಲಿ ಕೆಲಸಕ್ಕೆ ಬಂದಿರ್ತೈತಿ, ನಮ್ಗೆ ಎಲ್ಲಿ ರೊಕ್ಕ ಬರಂಗಿಲ್ಲ. ಪರಮಾತ್ಮ ಮಳಿನೂ ಆಗಕ್ಕೆ ಕೊಡಾಕ್ತಾ ಇಲ್ಲ. ಮಳೆ ಆದ್ರೆ ನಿಮ್ಮ ಸನಿಹಕ್ಕೆ ಬರೋದಿಲ್ಲ. ನಾವು ರೈತರು ಸಹಾಯಕತ್ತಾರು, ರೈತರ ಬೆಳೆ ಸತ್ತತಿ. ಇನ್ನು ರೈತರಿಗೆ ಉಳ್ದಷ್ಟು ಬೆಳೆ ಬದುಕಿಸ್ಬೇಕಪ್ಪ ಅಂದ್ರೆ ಅರವತ್ತ್ಮೂರು ಟಿ ಸಿ ಬೇಕಾಗೈತಿ. ಈಗಾಗಲೇ ಎ ಡಬ್ಲ್ಯೂ ಅವ್ರು ಬಂದು ಮಾತಾಡ್ರಿ, ಇಪ್ಪತ್ತ್ಮೂರ್ದು ಇಪ್ಪತ್ತೈದರದ್ದು ಹಾಕ್ತೇವೆ ಅಂತಾರೆ. ಇಪ್ಪತ್ತೈದರದ್ದು ಬ್ಯಾಡ ನಮ್ಗೆ. ಆ ರೈತರಿಗೆ ಅರವತ್ತ್ಮೂರು ಟಿ ಸಿ ಕೊಡ್ರಿ, ಸಮರ್ಪಕ ವಿದ್ಯುತ್ ಕೊಡ್ರಿ. ಇಲ್ಲಪ್ಪ ಅಂದ್ರೆ ನಾವು ಈ ಗೇಟ್ ಹಾಕಿದೇವಲ್ಲ, ಈ ಗೇಟ್ ಕಾಯಮ, ಈ ಗೇಟ್ ತೆಗಿಬೇಕಪ್ಪ ಅಂದ್ರೆ ಅದಕ್ಕೂ ಗಟ್ಟಿದೆ ನಾವು. ಯಾವ ಏಳು ಏಳು ರೈತರದಾರಲ್ಲ, ಏಳು ಮಂದಿ ರೈತರು ಟಿ ಸಿ ಅಲ್ಲಿ ಬೋರ್ ಬೋರ್ ಇದ್ದವರು, ಅವ್ರು ನಾಳೆ ಮೋಟ್ರ್ ಇಪ್ಪತ್ತೈದರ ಟಿ ಸಿ ಕೊಡಲಿ, ನಾಳೆ ಅವ್ರ ಮೋಟ್ರ್ ಸುತ್ತರೆ ನಾವು ಜವಾಬ್ದಾರಿ ಅಂತ ಬರ್ಕೊಡ್ಲಿ, ಬಿಟ್ಬಿಡ್ತೇವೆ, ನಾವು ತೆಗೆದು ಬಿಡ್ತೇವೆ ಅದನ್ನು. ನಾಳೆಯಿಂದ ನಾವು ಏಳು ಮೋಟ್ರದೊಳಗೆ ಯಾರು ಯಾರು ಮೋಟ್ರ್ ಸುಟ್ರು ನಾವು ಜವಾಬ್ದಾರಿ ಇದ್ದೇವು, ಅವ್ನು ನಾವು ಮಾಡಿಸ್ಕೊಡ್ತೇವಪ್ಪ ಅಂತ ಇವ್ರು ಕೆ ಬಿ ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟು ಬರ್ಕೊಟ್ರೆ ನಾವು ಇವತ್ತು ಸ್ಟ್ರೈಕ್ ತೆಗಿತೇವೆ, ಈ ಗೇಟ್ ತೆಗಿತೇವೆ. ಅವ್ರು ಅವ್ರ ಜೊತೆ ಬಂದೇ ಮಾಡಲಿ, ಇಪ್ಪತ್ತೈದರ ಟಿ ಸಿ ಹಾಕಲಿ, ಬೇಕಾದ್ರೆ ಹತ್ತರ ಹತ್ತರ ಟಿ ಸಿ ಹಾಕಲಿ ಅವರು, ನಾವು ಅಷ್ಟ್ರ ಮೇಲೆ ಜೀವನ ಮಾಡ್ತೇವೆ. ಟಿ ಸಿ ಮೋಟ್ರ್ ಸುಟ್ರೆ ಅವ್ರ ಜವಾಬ್ದಾರಿ. ಇಲ್ಲಪ್ಪ ಅಂದ್ರೆ ಅರವತ್ತ್ಮೂರು ಟಿ ಸಿ ಕೊಡಬೇಕು, ಸಮರ್ಪಕ ಕರೆಂಟ್ ಬರ್ತೈತಿ, ರೈತರು ನೆಮ್ಮದಿಯಿಂದ ಬದುಕ್ತಾರೆ. ದಯಮಾಡಿ ಅವ್ರು ಯಾವುದೋ ಪರಿಸ್ಥಿತಿಯಿಂದ ನಾಳೆ ನಾಳೆ ನಮ್ಗೆ ಟಿ ಸಿ ಕೊಡ್ಬೇಕು ಅನ್ನುವಂಥ ವಿನಂತಿ ಮನವಿ ಐತಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಸಿಂಗ್ ಮೊಕಾಶಂತಕರ, ಕರ್ನಾಟಕ ರಾಜ್ಯ ಸ್ವಾಭಿಮಾನ ರೈತರ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರು.